ಮಣ್ಣಿನ ಮಕ್ಕಳ ಕಣ್ಣಲ್ಲಿ ಬೆಳಕು, ನೇಗಿಲ ಹೂಡಲು ಮಾಹಿತಿ ಬೇಕು.
ಕೇಳಿ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇವರ ಪ್ರಾಯೋಜಿತ ಕಾರ್ಯಕ್ರಮ UAHS negila miditha.
ಆತ್ಮೀಯ ರೈತ ಬಾಂಧವರೇ, ನಾನು ಬಸವನಗೌಡ ಎಂ ಜಿ, ತೋಟಗಾರಿಕಾ ವಿಜ್ಞಾನಿ, I C R Taralabalu ಕೃಷಿ ವಿಜ್ಞಾನ ಕೇಂದ್ರ, ದಾವಣಗೆರೆ. ಇಂದು ನಿಮಗೆ ಒಂದು ವಿಶೇಷವಾದಂಥ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಅದೇನಪ್ಪ ಅಂತ ಹೇಳಿದ್ರೆ biochar ಅಥವಾ ಸಾವಯವ ಇಂಗಾಲ ಅಂತ ಏನು ಕರಿತೀವಿ, ವಾತಾವರಣದಲ್ಲಿರ್ತಕ್ಕಂಥ ಇಂಗಾಲವನ್ನು ನಾವು ಭೂಮಿಗೆ ಹೇಗೆ ತರೋದು ಅಂತಕ್ಕಂಥ ಒಂದು ವಿಷಯ. ನಿಮಗೆ biochar ಅಂತ ಒಂದು ಪದವನ್ನು ಕೇಳಿದಾಗ ರೈತರಿಗೆ ನೆನಪು ಬರೋದೇನಪ್ಪ ಅಂತ ಹೇಳಿದ್ರೆ ಕಲ್ಲಿದ್ದಲು. ಆದರೆ ಒಂದು ವಿಷಯವನ್ನು ನಿಮ್ಮ ಗಮನದಲ್ಲಿರಲಿ, ಏನಪ್ಪ ಅಂತ ಹೇಳಿದ್ರೆ biochar ಬೇರೆ, ಕಲ್ಲಿದ್ದಲು ಬೇರೆ. ಬಯೋಚಾರ್ಗೂ ಮತ್ತು ಕಲ್ಲಿದ್ದಲಿಗೂ ಇರ್ತಕ್ಕಂಥ ಪ್ರಮುಖ ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಬಯೋಚಾರಲ್ಲಿ ಅತಿ ಹೆಚ್ಚು ರಂಧ್ರಗಳು ಕೂಡಿರ್ತದೆ ಮತ್ತು ಅದು ಸಂಪೂರ್ಣವಾಗಿ ಸುಟ್ಟಿರೋದಿಲ್ಲ. ಹಾಗಾಗಿ ಆ biochar ಒಂದು ಏನು ಅಂಶ ಏನಿದೆ ಅದನ್ನು ನಾವು ಭೂಮಿಗೆ ಹಾಕಿದಾಗ ಏನಾಗುತ್ತಪ್ಪ ಅಂತಂದ್ರೆ ಭೂಮಿಯಲ್ಲಿ ಸಾವಯವ ಇಂಗಾಲದ ಒಂದು ಪ್ರಮಾಣ ಹೆಚ್ಚಿಗೆ ಆಗ್ತದೆ. ಮತ್ತೆ biochar ಹಾಕಿದಂಥ ಸಂದರ್ಭದಲ್ಲಿ ಇದರಲ್ಲಿ ತೇವಾಂಶವನ್ನು ಇಟ್ಕೊಳ್ತಕ್ಕಂಥ ಒಂದು ಶಕ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಅದೇ ಈ ಇದ್ ಕಲ್ಲಿದ್ದಲಿನಲ್ಲಿ ಅಥವಾ ಇದ್ದಲಿನಲ್ಲಿ ನಮಗೆ ಈ ಒಂದು ತೇವಾಂಶವನ್ನು ಇಟ್ಕೊಳ್ತಕ್ಕಂಥ ಒಂದು ಶಕ್ತಿ ಇರೋದಿಲ್ಲ. ಹಾಗಾದ್ರೆ ಬಯೋಚಾರನ್ನ ನಾವು ತಯಾರು ಮಾಡಬೇಕು ಅಂತ ಹೇಳಿದ್ರೆ ಏನೆಲ್ಲ ಪದಾರ್ಥಗಳು ಬೇಕಾಗುತ್ತೆ ಅನ್ನೋದಾದ್ರೆ, ನಮ್ಮ ತೋಟದಲ್ಲೇ ಇರ್ತಕ್ಕಂಥ ಒಂದು ಕಡ್ಡಿಗಳು ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಹತ್ತಿ ಗಿಡ ಇರ್ಬೋದು, ಅಥವಾ ತೊಗರಿ ಗಿಡ ಇರ್ಬೋದು, ಅಥವಾ ನಮಗೆ ಬೇರೆ ಜಾತಿಯ ಒಂದು ತೆಂಗಿನ ಮೊಟ್ಟೆಗಳು ಇರ್ಬೋದು, ಅಥವಾ ನಮಗೆ ಮರ ಕೊಯ್ದಂಥ ಒಂದು ಮಾವಿನ ಮರದ ಒಂದು ಟಂಗೆ ಇರ್ಬೋದು. ಸೊ ಇವುಗಳನ್ನು ನಾವು biochar ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಗಮನಿಸ್ಬೇಕಪ್ಪ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಹೊಗೆ ಬರುವ ಹಾಗೆ ಸುಡುವ ಹಾಗಿಲ್ಲ. ಇದೊಂದು ಗಮನದಲ್ಲಿರಲಿ. ಯಾವುದೇ ಕಾರಣಕ್ಕೂ ಹೊಗೆ ಬರುವ ಹಾಗೆ ಸುಡುವ ಹಾಗಿಲ್ಲ ಒಂದು. ಮತ್ತೆ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಒಂದು ಒಂದು ನಾಲ್ಕರಿಂದ ಐದು ಅಡಿ ಆಳದ ಒಂದು ಗುಂಡಿಯನ್ನು ಮಾಡಿ, ಆ ಗುಂಡಿಯಲ್ಲಿ ನಾವು ಸ್ವಲ್ಪ ಒಣಗಿರ್ತಕ್ಕಂಥ ಕಡ್ಡಿ, ನಾವು ಅದನ್ನು ಮುರಿದಾಗ ಕಟ್ ಅಂತ ಸೌಂಡ್ ಬರಬೇಕು. ಪೂರ್ಣ ಒಣಗಿದಂಥ ಕಡ್ಡಿಯನ್ನು ನಾವು ನೇರವಾಗಿ ಉದ್ದವಾಗಿ ಅದನ್ನು ನಾವು ಲೇಯರ್ ಬೈ ಲೇಯರ್ ಅಂತ ಕರಿತೀವಿ. ಒಂದು ಒಂದು ಪದರ ಮೇಲೆ ಇನ್ನೊಂದು ಪದರ ಹಾಕಿಬಿಟ್ಟು ನಾವು ಕೆಳಗಡೆಯಿಂದ ನಾವು ಬೆಂಕಿಯನ್ನು ಹಾಕಬಾರ್ದು, ಮೇಲ್ಗಡೆಯಿಂದ ನಾವು ಬೆಂಕಿಯನ್ನು ಹಾಕಬೇಕು. ಆ ರೀತಿ ಮೇಲ್ಗಡೆಯಿಂದ ಬೆಂಕಿಯನ್ನು ಹಾಕ್ತಂಥ ಸಂದರ್ಭದಲ್ಲಿ ನಾವು ಎಚ್ಚರಿಕೆ ಏನಪ್ಪ ಅಂತ ಹೇಳಿದ್ರೆ, ಅದು ಜೋರಾಗಿ ಉರಿಯುವ ಹಾಗೆ ಮಾಡಬಾರ್ದು. ಅದು ಮೆಲ್ಲಗೆ ಉರಿತಾ ಉರಿತಾ ಯಾವುದೇ ಕಾರಣಕ್ಕೂ ಸಹ ಅದು ನಮಗೆ ಹೊಗೆ ಜಾಸ್ತಿ ಬರಬಾರ್ದು. ಆ ರೀತಿ ನಾವು ಸುಟ್ಟಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ ಅದರಲ್ಲಿ ಈ biochar ಬಹಳ ಬೇಗ ಪ್ರಾರಂಭವಾಗ್ತದೆ. ಸೊ ಈ ರೀತಿ ನಾವು ಸುಟ್ಟಾದ ನಂತರ ನಾವು ಇದು ಬಿಸಿ ಇದ್ದಂಥ ಸಂದರ್ಭದಲ್ಲೇ ನಾವು ಅದಕ್ಕೆ ತಣ್ಣೀರನ್ನು ಹಾಕಿ ಅದನ್ನ ತಣ್ಣಗೆ ಮಾಡಿ ತದನಂತರ ಆ ಒಂದು ಬಯೋಚಾರನ್ನ ನಾವು ಹೊಲಗಳಲ್ಲಿ ಬಳಸ್ಕೊಳ್ಳಿಕ್ಕೆ ಅದು ಅನುಕೂಲ ಆಗ್ತದೆ. ಈಗ ನಿಮಗೆಲ್ಲ ಗೊತ್ತಿರಬಹುದು ಏನಪ್ಪಾ ಅಂದ್ರೆ carbon sequestration ಅಂತಕ್ಕಂಥ ಒಂದು ಪದ ನಿಮ್ಮೆಲ್ಲರ ಗಮನದಲ್ಲಿ ಇದೆ. ಈಗ ಅತಿ ಹೆಚ್ಚು ನಮ್ಮ ಪ್ರಪಂಚದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಸ ವಾತಾವರಣದಲ್ಲಿರ್ತಕ್ಕಂಥ ಸಾವಯವ ಇಂಗಾಲ ಅದು ನಮಗೆ ಭೂಮಿಗೆ ಬರ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರೆ, ಅದೇ ರೀತಿ ಬಯೋಚಾರನ್ನ ತಯಾರು ಮಾಡಿ ಈ ಬಯೋಚಾರನ್ನ ನಾವು ಎಷ್ಟು ಪ್ರಮಾಣದಲ್ಲಿ ನಾವು ಭೂಮಿಗೆ ಸೇರಿಸ್ತೇವೆ ಅಷ್ಟು ಪ್ರಮಾಣದಲ್ಲಿ ನಮಗೆ ಅದಕ್ಕೆ ಆರ್ಥಿಕವಾಗಿ ಅನುದಾನವೂ ಸಹ ನಮಗೆ ಲಭ್ಯವಿದೆ. ಸೊ ಇದಕ್ಕೆ ಹೆಚ್ಚಿನ ಒಂದು ಮಾಹಿತಿ ನಮಗೆ ಬೇಕಾದಲ್ಲಿ ನಾವು ಧಾರವಾಡ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಇರ್ತಕ್ಕಂಥ ನಮ್ಮ biochar ಡಿವಿಷನ್ ಏನಿದೆ ಅದರಲ್ಲಿ ನಾವು ಹೆಚ್ಚಿನ ಒಂದು ಮಾಹಿತಿಯನ್ನು ನಾವು ಪಡಿಬೋದಾಗಿದೆ. ಜೊತೆಗೆ ಇದನ್ನು ಮಾಡೋದ್ರಿಂದ ಮುಂದೆ ನಾವು ಸಾವಯವ ಕೃಷಿ ಮತ್ತು ಸ್ವಾವಲಂಬನೆಯ ಕೃಷಿಯ ಎಡೆಗೆ ನಾವು ಹೆಜ್ಜೆ ಇಟ್ಟ ಹಾಗಾಗ್ತದೆ. ಸೊ ಈ ಹೆಚ್ಚಿನ ಮಾಹಿತಿಗಾಗಿ ನೀವು ಮತ್ತೆ ಸಂಪರ್ಕಿಸಿ ಒಂಬತ್ತು ನಾಲ್ಕು ಎಂಟು ಮೂರು ನಾಲ್ಕು ಎರಡು ಆರು ಒಂಬತ್ತು ಐದು ಐದು. ಧನ್ಯವಾದಗಳು.
ಇದುವರೆಗೆ ಶಿವಮೊಗ್ಗದ ಇರುವಕ್ಕಿ ಮತ್ತು ನವಿಲೆಯ Keladi Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಾಜೆಕ್ಟ್ವದ ಅಡಿಯಲ್ಲಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಕೃಷಿ ಮತ್ತು ಕೃಷಿ ಅವಲಂಬಿತ ವಿಷಯಗಳ ಜ್ಞಾನ ತುಂಬುವುದಕ್ಕಾಗಿಯೇ ಇರುವ ವಿಶೇಷ ಕಾರ್ಯಕ್ರಮ uahs negila miditha.